ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು.
ನಮಸ್ಕಾರ ವೀಕ್ಷಕರೇ, ಇಂದಿನ ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಹರೀಶ್. ಪ್ರತಿ ವಾರ ಹತ್ತು ಹಲವು ವಿಶೇಷತೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅದೇ ರೀತಿ ಈ ವಾರದ ಇಂದಿನ ವಿಶೇಷ ಸಂಚಿಕೆಯಲ್ಲಿ ಅಲೆಮಾರಿ ಬುಡಕಟ್ಟು ಮಕ್ಕಳ ಉಚಿತ ಶಾಲೆಯ ಕಾರ್ಯಕ್ರಮದ ವಿವರಗಳು ನಿಮ್ಮ ಮುಂದೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಆಧುನಿಕ ತುತ್ತ ತುದಿಯತ್ತ ಒಲವು ಹೊಂದುತ್ತಿರುವ ಇಂದಿನ ದಿನಗಳಲ್ಲಿಯೂ ಹಿಂದುಳಿದ ಪ್ರದೇಶಗಳ ಶಿಕ್ಷಣ ಮರೀಚಿಕೆಯಾಗಿದೆ. ದೊರಕಿದರೂ ಬೆರಳೆಣಿಕೆಯಷ್ಟು ಬದಲಾವಣೆಯಾಗಿದೆ. ಇದಕ್ಕೆ ಭಿನ್ನವಂತೆ ಆದಿವಾಸಿ ಅಲೆಮಾರಿ ಬುಡಕಟ್ಟು ಮಕ್ಕಳ ಉಚಿತ ಪಾಠಶಾಲೆಯನ್ನು ಆರಂಭಿಸಿ ಅವರಿಗೆ ಉತ್ತಮ ಮಾರ್ಗದರ್ಶನ ನೀಡಿ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವ ಕಾರ್ಯ ಮಡಿಲು ಸಂಸ್ಥೆಯದಾಗಿದೆ.
ಸಾಂಸ್ಕೃತಿಕ ನಗರಿಯೆಂದೇ ಪ್ರಸಿದ್ಧವಾಗಿರುವ ಮೈಸೂರಿನ ಹಿಂದುಳಿದ ತಾಲೂಕು ಎನ್ನಿಸಿಕೊಂಡಿರುವ ಹೆಚ್ ಡಿ ಕೋಟೆಯ ಸೋನೇನಹಳ್ಳಿಯಲ್ಲಿ ಮಡಿಲು ಸೇವಾ ಸಂಸ್ಥೆಯು ಶಿಕ್ಷಣದಿಂದ ವಂಚಿತರಾದ ನಿರ್ಗತಿಕ ಆದಿವಾಸಿ ಬುಡಕಟ್ಟು ಸಮುದಾಯದ ಮಕ್ಕಳಿಗೆ ಶಿಕ್ಷಣದ ದೇಗುಲವಾಗಿದೆ.
ಎರಡು ಸಾವಿರದ ಹದಿನೆಂಟು ನವೆಂಬರ್ನಲ್ಲಿ ಹೆಚ್ ಡಿ ಕೋಟೆಯ ಬಿಇಒ ಆದಂತಹ ರೇವಣ್ಣರವರು ಸೋನೇನಹಳ್ಳಿಯ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಒತ್ತು ಕೊಟ್ಟು ಬುಡಕಟ್ಟು ಮಕ್ಕಳ ಶಿಕ್ಷಣಕ್ಕೆ ನೆರವಾಗುವಂತೆ ಮಡಿಲು ಸಂಸ್ಥೆಯ ಸಂಸ್ಥಾಪಕರಾದ ಅರಸುರವರಿಗೆ ದತ್ತು ನೀಡಿತ್ತು. ಬುಡಕಟ್ಟು ಮಕ್ಕಳ ಲಾಲನೆ ಪಾಲನೆ ಪೋಷಣೆಯನ್ನ ಮಾಡಿ ಅವರಿಗೆ ಸಂಸ್ಕಾರ ಮತ್ತು ಶಿಕ್ಷಣವನ್ನ ಕೊಟ್ಟು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ರೂಪಿಸುವಂತಹ ನಿಟ್ಟಿನಲ್ಲಿ ಸಂಸ್ಥೆ ಕಾರ್ಯೋನ್ಮುಖವಾಗಿದೆ. ಆದಿವಾಸಿ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿ ಶಿಕ್ಷಣ ಪಡೆದಂತಹ ಬುಡಕಟ್ಟು ಮಹಿಳೆಯನ್ನ ಈ ಕೇಂದ್ರದ ಮೇಲ್ವಿಚಾರಕಿಯಾಗಿ ನೇಮಿಸಿಕೊಂಡು ಆದಿವಾಸಿ ಸಮುದಾಯದ ಶಿಕ್ಷಣಕ್ಕೆ ಮುಂದಾಗಿದೆ. ಸೋನೇನಹಳ್ಳಿಯ ಸರ್ಕಾರಿ ಶಾಲೆಯನ್ನ ದತ್ತು ತೆಗೆದುಕೊಂಡಾಗಿನಿಂದ ಮಡಿಲು ಸಂಸ್ಥೆಯು ಸುತ್ತಮುತ್ತಲಿರುವ ಊರುಗಳಿಗೆ ಭೇಟಿ ನೀಡಿ ಅಲ್ಲಿನ ಜನರಿಗೆ ಅಕ್ಷರ ಜ್ಞಾನದ ಅರಿವನ್ನ ಮೂಡಿಸಲಾಗುತ್ತಿದೆ. ಆರಂಭದಲ್ಲಿ ಹದಿನೈದು ಮಕ್ಕಳಿದ್ದ ಶಾಲೆಯನ್ನ ನೂರ ಐವತ್ತು ಮಕ್ಕಳಿನವರೆಗೆ ಹಾಜರಾತಿ ಬರುವಂತೆ ಕಾರ್ಯಪ್ರವೃತ್ತವಾಗಿದೆ. ಇಲ್ಲಿನ ಸಂಸ್ಥೆ, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ಮಕ್ಕಳು ಶಾಲೆಗೆ ಐದು ಕಿಲೋಮೀಟರ್ ನಡೆದುಕೊಂಡು ಬರಲು ಸಂಕಷ್ಟವಾಗಿರುವುದರಿಂದ ಉಚಿತವಾಗಿ ವಾಹನವನ್ನ ನೀಡಿ ಶಾಲೆಯನ್ನ ಸಮಾಜದ ಮುಂಚೂಣಿಗೆ ತರುವ ಸಂಕಲ್ಪವನ್ನ ಕೈಗೊಂಡಿದೆ.
ಮಡಿಲು ಸೇವಾ ಟ್ರಸ್ಟ್ ಏನು ಕೆಲಸ ಮಾಡುತ್ತೆ, ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಇದು ಈ ವಿಷಯ ಏನಂದರೆ ನಾವು ಟ್ರೈಬಲ್ ಮಕ್ಕಳನ್ನ ಮೇನ್ ಸ್ಟ್ರೀಮ್ಗೆ ತೊಗೊಂಬರೋದಕ್ಕೆ ಸಾಕಷ್ಟು ನಾವು ಆ್ಯಕ್ಟಿವಿಟೀಸನ್ನ ನಾವು ಮಾಡ್ತೀವಿ. ಈ ಎನ್ ಜಿ ಒ ಬರ್ತಾ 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 ಮಕ್ಕಳ ಜೊತೆಗೆ ಈ ಟ್ರೈಬಲ್ ಮಕ್ಕಳಿಗೆ ಅವಕಾಶ ಕೊಟ್ಟು ಅವ್ರನ್ನ ಮೇನ್ ಸ್ಟ್ರೀಮ್ಗೆ ತೊಗೊಂಬರ್ಬೇಕು ಅಂತ ಆಸೆ ಇಟ್ಟು ಈ ಈ ಕೆಲಸವನ್ನು ಮಂಡ್ಯದಲ್ಲಿ ಶುರುವಾಗಿ ಗುಬ್ಬಿನಲ್ಲಿ ಒಂದು ಯೂನಿಟನ್ನು ಸ್ಟಾರ್ಟ್ ಮಾಡಿ ಅಲ್ಲಿ ಮ ಮಡಿಲು ಮಕ್ಕಳ ಮನೆ ಅಂತ ಮಾಡಿ ಅಲ್ಲಿ ಇರೋ ಟ್ರೈಬಲ್ ಮಕ್ಕಳಿಗೆ ಒಂದು ಐವತ್ತು ಅರವತ್ತು ಮಕ್ಕಳಿಗೆ ಬೇರೆ ಬೇರೆ ಕಡೆಯಿಂದ ತೊಗೊಂಬಂದು ಮಡಿಲು ಪಾಠದ ಮನೆ ಅಂತ ಸ್ಟಾರ್ಟ್ ಮಾಡಿ ವಿಲೇಜಸ್ಸಲ್ಲಿ ಹೋಗಿ ಮತ್ತು ಹಾಡಿಗಳಲ್ಲಿ ಹೋಗಿ ಪಾಠ ಹೇಳ್ಕೊಡೋದು, ಮತ್ತು ಹೆಲ್ತ್ ಕ್ಯಾಂಪ್ ಮಾಡೋದು, ಮತ್ತು ಅದ್ರ ಸಂಬಂಧಪಟ್ಟಂಗೆ ಅವರಿಗೆ ಕೊರತೆ ಏನಿದೆ ಅದನ್ನು ಗೌರ್ಮೆಂಟ್ ಹತ್ರ ಹೇಳಿ ಅವರಿಗೆ ಲ್ಯಾಂಡ್ ಕೊಡಿಸೋದು, ಮತ್ತು ಈ ವಾಸ ಇರೋದಕ್ಕೆ ಮನೆಗಳು ಮಾಡಿಕೊಡೋದು, ಇದು ಈ ಥರ ಆ್ಯಕ್ಟಿವಿಟೀಸ್ನ ಕಂಟಿನ್ಯೂ ಮಾಡ್ತಾ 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 ನಾವು.
ಬುಡಕಟ್ಟು ಮಕ್ಕಳ ಮಡಿಲು ಸಂಸ್ಥೆಯನ್ನು ಪಾಠದ ಮನೆಯಾಗಿಸಿಕೊಂಡು ಶಿಕ್ಷಣದ ಜ್ಞಾನಾಭಿವೃದ್ಧಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ವಿದೇಶದಿಂದ ವಿಶೇಷ ಉಪನ್ಯಾಸವನ್ನು ನೀಡುವಲ್ಲಿ ಮಡಿಲು ಸಂಸ್ಥೆ ಯಶಸ್ವಿಯಾಗಿರುವುದು ಗಮನ ಸೆಳೆಯುತ್ತದೆ. ಅದರ ಸಂಪೂರ್ಣ ಮಾಹಿತಿ ನಿಮಗಾಗಿ.
ಸಮಾಜದ ಜೊತೆ ಸೇರದೆ ಅಲೆದಾಡುತ್ತಾ ಬೆಟ್ಟ ಗುಡ್ಡಗಳಲ್ಲಿ ಗೆಡ್ಡೆ ಗೆಣಸನ್ನ ತಿನ್ನುತ್ತಾ ಬಂಡವಾಳಶಾಹಿಗಳ ದಬ್ಬಾಳಿಕೆಯಿಂದ ಸರ್ಕಾರದ ಸವಲತ್ತುಗಳಿಂದ ವಂಚಿತರಾಗಿದ್ದಲ್ಲದೆ ಶಿಕ್ಷಣದಿಂದ ದೂರ ಉಳಿದಿರುವ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಸಿಗಬೇಕೆಂಬ ಗುರಿಯನ್ನ ಇಟ್ಟುಕೊಂಡು ಮಡಿಲು ಸಂಸ್ಥೆಯು ಎರಡು ವರ್ಷಗಳಿಂದ ಬುಡಕಟ್ಟು ಮಕ್ಕಳಿಗೆ ಅಮೆರಿಕಾದಿಂದ ಆನ್ಲೈನ್ ಪಾಠದ ಪ್ರವೃತ್ತಿ ಮಾಡಿದೆ. ಪ್ರತಿ ಶನಿವಾರ ನಡವಳಿಕೆ, ವಿಜ್ಞಾನ, ಗಣಿತ, ಕಲಾ ವಿಭಾಗದ ವಿಷಯಗಳನ್ನು ಝೂಮ್ ಮೀಟಿಂಗ್ ಮೂಲಕ ಶಿಕ್ಷಕರು ಬೋಧಿಸುತ್ತಾ ಬಂದಿದ್ದಾರೆ. ಇದರ ಜೊತೆಗೆ ಇಂಗ್ಲಿಷ್ ಕಲಿಕೆ ಶಿಕ್ಷಣವನ್ನ ಕೂಡ ನೀಡಿ ನಗರದ ಮಕ್ಕಳಿಗೆ ಕಮ್ಮಿ ಇಲ್ಲದಂತೆ ನೋಡಿಕೊಳ್ಳಲಾಗುತ್ತಿದೆ.
Years do you have?
Two. Two. Two.
Yes?
Two years.
Two.
Two years.
Two years. Close your eye. Close your eyes and watch. So ನಮ್ಮ ಮಡಿಲು ಮಕ್ಕಳ ಮನೆ ಇಲ್ಲಿಗೆ ಬಂದಾದ ಮೇಲೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಐದು ವರ್ಷಗಳ ಕಾಲ ದತ್ತು ಪಡ್ಕೊಂಡಿದೆ. ಸೊ ಹಾಗಾಗಿ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡಬೇಕೆಂಬುದು ನಮ್ಮ ಮಡಿಲು ಸಂಸ್ಥೆಯ ಮುಖ್ಯ ಉದ್ದೇಶ. ಸೊ ಹಾಗಾಗಿ ಇಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಇತ್ತು. ಮೇ ಬಿ ಹನ್ನೆರಡು ಟ್ವೆಲ್ ಮೆಂಬರ್ಸ್ ಏನೋ ಇದ್ದರು. ಹಾಗಾಗಿ ಮಕ್ಕಳ ಇನ್ನು ಮುಂದೆ ಹೋಗೋ ಶಾಲೆ ಮುಚ್ಚೋಗ್ತಾ ಇತ್ತು, ಆ ಹಂತದಲ್ಲಿತ್ತು. ಸೊ ಹಾಗಾಗಿ ನಮ್ಮ ಮಡಿಲು ಸಂಸ್ಥೆ ಬಂದ ಮೇಲೆ ಮಕ್ಕಳನ್ನ ನಮ್ಮ ಕಡೆ ಈಗ ಫಾರ್ ಎಕ್ಸಾಂಪಲ್ ಉಚಿತವಾಗಿ ಶಿಕ್ಷಣ ಕೊಟ್ಟಾಗ ಅಟ್ಲೀಸ್ಟ್ ಮಕ್ಕಳು ನಮ್ಮ ಶಾಲೆಗೆ ದಾಖಲಾತಿ ಹೆಚ್ಚಾದಂತೆ ಮಕ್ಕಳು ಕೂಡ ಹೆಚ್ಚಾಗ್ತಾ ಹೋಗ್ತಾರೆ. ಸೊ ಹಾಗಾಗಿ ಎಲ್ಲವನ್ನ ಉಚಿತವಾಗಿ ಕೊಟ್ಟ ಮೇಲೆ ಮಕ್ಕಳ ಸಂಖ್ಯೆ ನೂರ ನಲವತ್ತೊಂಬತ್ತಕ್ಕೆ ಬಂದು ನಿಂತು.
ಮಡಿಲು ಮಕ್ಕಳ ಯೋಜನೆಯಲ್ಲಿ ಮಕ್ಕಳಲ್ಲಿ ಕಲಿಕೆಯ ಅರಿವು ಮೂಡಿಸಲು ವಿಶೇಷ ಪ್ರಯೋಗಗಳನ್ನು ನಡೆಸಲಾಗುತ್ತಿದೆ. ಅಕ್ಷರಾಭ್ಯಾಸ ಹಾಗೂ ಓದಿಸುವ ಬರೆಸುವ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಜ್ಞಾನಾಭಿವೃದ್ಧಿಗೆ ಮಡಿಲು ಸಂಸ್ಥೆ ಬದ್ಧವಾಗಿರುವುದು ವಿಶೇಷವಾಗಿದೆ.
ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಯಬಾರದೆಂಬ ಗುರಿಯನ್ನಿಟ್ಟುಕೊಂಡ ಮಡಿಲು ಸಂಸ್ಥೆ ಪ್ರತಿ ಶನಿವಾರ ಮತ್ತು ಭಾನುವಾರದಂದು ಮಕ್ಕಳಿಗೆ ಶಿಕ್ಷಣದ ಜೊತೆ ಜೊತೆಗೆ ಚಿತ್ರಕಲೆ, ಆಟೋಟಗಳು, ಡ್ಯಾನ್ಸ್, ನಾಟಕ, ಮನರಂಜನೆ ಕುರಿತಂತೆ ವಿವಿಧ ರೀತಿಯ ಕಲಾಭಿರುಚಿಯನ್ನ ಮಾಡಿಸುತ್ತಿದೆ. ಈ ರೀತಿ ಕಲಿತಂತಹ ಬುಡಕಟ್ಟು ವಿದ್ಯಾರ್ಥಿ ಚೆಸ್ ಕಾಂಪಿಟೇಷನ್ನಲ್ಲಿ ಜಿಲ್ಲಾ ಹಂತದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವುದು ಸಂತಸದ ಸಂಗತಿಯಾಗಿದೆ.
ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಅಲ್ಲಿ ಕರ್ತವ್ಯದ ಮೇಲೆ ಹಾಜರಾದೆ. ಭಾಳಷ್ಟು ಸಮಸ್ಯೆಗಳಿದ್ದು ಆ ತಾಲೂಕಿನಲ್ಲಿ. ನಾನು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರಿಬೇಕು, ಯಾವೊಂದು ಮಗುವು ಕೂಡ ಶಾಲಾ ಶಿಕ್ಷಣದಿಂದ ವಂಚಿತವಾಗಬಾರ್ದು ಅನ್ನುವ ಕಾರಣ ಕಾರಣವನ್ನು ಮುಂದಿಟ್ಕೊಂಡು ಕೆಲಸವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಭಾಳ ಮುಖ್ಯವಾಗಿ ಮಕ್ಕಳ ಸಂಖ್ಯೆಯ ಕೊರತೆಯಿಂದ ನಾಲ್ಕೈದು ಶಾಲೆಗಳು ಆ ತಾಲೂಕಿನಲ್ಲಿ ಮುಚ್ಚುವ ಹಂತಕ್ಕೆ ಬಂದಿತ್ತು. ಭಾಳ ಮುಖ್ಯವಾಗಿ ಸೋನಹಳ್ಳಿಯಲ್ಲಿ ಇದ್ದಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳ ಸಂಖ್ಯೆ ಕೇವಲ ಹದಿನಾಲ್ಕಿತ್ತು. ಒಂದು ಕಾಲದಲ್ಲಿ ಇನ್ನೂರೈವತ್ತು ಮತ್ತು ಮುನ್ನೂರು ಮಕ್ಕಳಿಂದ ತುಂಬಿ ತುಳುಕ್ತಾ ಇದ್ದಂತಹ ಶಾಲೆ ಕೇವಲ ಹದಿನಾಲ್ಕಕ್ಕೆ ಇಳಿದಾಗ ಇನ್ನೇನೋ ಈ ಶಾಲೆ ಮುಚ್ಚುವ ಹಂತಕ್ಕೆ ತಲುಪುತ್ತೆ ಅಂಥೇಳಿ ಹೇಗಾದರೂ ಮಾಡಿ ಈ ಶಾಲೆಗೆ ಒಂದು ಪುನರುಜ್ಜೀವನ ಪುನರುಜ್ಜೀವನವನ್ನು ಕಲ್ಪಿಸಬೇಕು ಅಂತ ಹೇಳಿ.
ನಿರ್ಗತಿಕ ಆದಿವಾಸಿ ಹಾಗೂ ಬುಡಕಟ್ಟು ಸಮುದಾಯದ ವಿದ್ಯಾರ್ಥಿಗಳ ಜ್ಞಾನಾಭಿವೃದ್ಧಿಯನ್ನು ಹೆಚ್ಚಿಸುವ ಮತ್ತು ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಬೇಕೆಂಬ ಗುರಿ ಇಟ್ಟಿರುವ ಮಡಿಲು ಸಂಸ್ಥೆಯ ಭವಿಷ್ಯದ ಯೋಜನೆ ಭಿನ್ನವಾಗಿದೆ. ಅದರ ವಿವರಣೆ ಇಲ್ಲಿದೆ ನೋಡಿ.
ಆದಿವಾಸಿ ಬುಡಕಟ್ಟು ಸಮುದಾಯಗಳ ಸಾಮಾಜಿಕ ಸ್ಥಿತಿಗತಿಗಳನ್ನು ಉನ್ನತ ಮಟ್ಟಕ್ಕೇರಿಸಿ ಅವರನ್ನ ಆಧುನಿಕ ಸಮಾಜದ ಮುಂಚೂಣಿಗೆ ತರುವ ಕಾರ್ಯದಲ್ಲಿ ಬುಡಕಟ್ಟು ಮಕ್ಕಳ ಕಲಿಕೆಗೆ ಪೂರಕವಾಗುವಂತಹ ಸ್ಪರ್ಧಾತ್ಮಕ ಯುಗದ ಶಿಕ್ಷಣಕ್ಕೆ ಕಂಪ್ಯೂಟರ್, ಕಸೂತಿ, ಹೊಲಿಗೆ ತರಬೇತಿಯನ್ನ ನೀಡಲಾಗುತ್ತಿದೆ. ಪ್ರತಿನಿತ್ಯ ಸಂಜೆ ವೇಳೆ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಪಾಠ ಪ್ರವಚನವನ್ನ ನಡೆಸಲಾಗುತ್ತಿದೆ. ತಂತ್ರಾಂಶಗಳನ್ನು ಒಳಗೊಂಡ ಶಿಕ್ಷಣ ಕಲಿಕೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ನೀಡುವುದರ ಜೊತೆಗೆ ಸಮವಸ್ತ್ರ, ಶೂ, ಬ್ಯಾಗ್, ಯೋಗದ ಮ್ಯಾಟ್ಗಳನ್ನು ಪೂರೈಸುವ ಮಡಿಲು ಸಂಸ್ಥೆಯು ಶಿಕ್ಷಣದ ಕ್ರಾಂತಿಯನ್ನೇ ಮಾಡಿದೆ. ಮಕ್ಕಳಿಗೆ ಕೊಡುತ್ತಿರುವ ಸೌಲಭ್ಯವನ್ನು ದುರುಪಯೋಗ ಪಡಿಸಿಕೊಳ್ಳಬಾರದೆಂದು ಸ್ಟೇಷನರಿ ಬ್ಯಾಂಕ್ ಜೊತೆಗೆ ಕಾರ್ಡುಗಳನ್ನು ತೆರೆದು ಅದರಲ್ಲಿ ನೋಂದಾಯಿಸಿಕೊಂಡು ಉಚಿತವಾಗಿ ಪೆನ್ನು, ಪುಸ್ತಕ, ನೋಟ್ಬುಕ್ ಸೇರಿದಂತೆ ಇನ್ನೂ ಇತರೆ ಸಾಮಗ್ರಿಗಳನ್ನು ಕೂಡ ಪೂರೈಸಲಾಗುತ್ತಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಮಡಿಲು ಸಂಸ್ಥೆಯೊಂದಿಗೆ ಸರ್ಕಾರ ಹಾಗೂ ಸಾರ್ವಜನಿಕರು ಕೈಜೋಡಿಸಿ ಬುಡಕಟ್ಟು ಸಮುದಾಯಗಳ ಶಿಕ್ಷಣಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಸವಲತ್ತು ಸಿಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.